ಓಂ ನಮಃ ಶಿವಾಯ. ವೀಕ್ಷಕರೇ, ಇವತ್ತಿನ ವಿಷಯ ಮಾಟ ಮಂತ್ರ ನಿವಾರಣೆಗೆ ವಿಶೇಷ ಕ್ಷೇತ್ರ. ಮಾಟ ಮಂತ್ರ ನಿವಾರಣೆಗೆ ವಿಶೇಷ ಕ್ಷೇತ್ರವೊಂದನ್ನ ಇವತ್ತು ತಿಳಿಸ್ತಾ ಇದ್ದೇವೆ. ಯಾಕಪ್ಪ ಅಂತಂದ್ರೆ ಕರ್ನಾಟಕದ ಮೂಲೆ ಮೂಲೆಯಿಂದ ನಮಗೆ ಫೋನ್ ಮಾಡ್ತಾ ಇದ್ದಾರೆ, ಕರ್ನಾಟಕದ ಹೊರಗಿನಿಂದನೂ ಬೇರೆ ರಾಜ್ಯಗಳಿಂದನೂ ಫೋನ್ ಮಾಡ್ತಾ ಇದ್ದಾರೆ, ಗುರುಗಳೇ ನಿಮ್ಮ ಹತ್ರ ಬರ್ತೀವಿ ಅಂತ. ಅದಕ್ಕಾಗಿ ನಾವು ಏನ್ ಮಾಡಿದೀವಿ ಅಂದ್ರೆ, ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ ಯಾವ ವಿಶೇಷ ಕ್ಷೇತ್ರ ಇದೆ ಮಾಟ ಮಂತ್ರ ನಿವಾರಣೆಗೆ ಅಂತ ತಿಳಿಸ್ತಾ ಇದ್ದೇವೆ. ಇವತ್ತಿನ ಕ್ಷೇತ್ರ ಬಂದ್ಬಿಟ್ಟು ಸಾವಳಗಿ ಮಠ. ನೋಡಿ, ಸಾವಳಗಿ ಮಠ ಬಂದ್ಬಿಟ್ಟು ಕಲಬುರಗಿ ಜಿಲ್ಲೆಯಲ್ಲಿದೆ ಮತ್ತು ಕಲಬುರಗಿಯಿಂದ ಕೇವಲ ಒಂದು 10ರಿಂದ 15 ಕಿಲೋಮೀಟರ್ ದೂರ ಇರ್ಬೋದು ಅಷ್ಟೇ. ಇಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ ನೋಡಿ, ಅಲ್ಲಿ ಸ್ವಾಮಿಗಳಿದ್ದಾರೆ, ಶ್ರೀಗಳು. ಅವರ ಒಂದು ಆಶೀರ್ವಾದ ಮುಖೇನ ಈ ಮಾಟ ಮಂತ್ರ ನಿವಾರಣೆಗೆ ಅಥವಾ ಈ ಆತ್ಮಗಳೇನ್ ಪ್ರಯೋಗ ಆಗಿರುತ್ತೆ ಅದ್ರ ನಿವಾರಣೆಗೆ ಅವರೆಲ್ಲ ಒಂದು ದಾರಿಯನ್ನು ತೋರಿಸ್ತಾರೆ. ವಿಶೇಷವಾಗಿ ನನ್ನ ಕ್ಲೈಂಟ್ಸ್ ಕೂಡ ಸಾಕಷ್ಟು ಜನ ಹೋಗಿದ್ದಾರೆ ಅಲ್ಲಿ. ನಾನು ಏನು ತಿಳಿಸಿದ್ದಾರೆ, ಈ ಸಾವಳಗಿ ಮಠದಲ್ಲಿ ಏನು ಗುರುಗಳಿದ್ದಾರೆ ಶ್ರೀಗಳು, ಅವರೇ ಒಂದು ವಿಶೇಷ ದಾರಿಯನ್ನು ತೋರಿಸ್ತಾರೆ, ವಿಶೇಷ ಶಕ್ತಿಯನ್ನು ಕೊಡ್ತಾರೆ ಮತ್ತು ಆ ಮಠದಲ್ಲಿ ಇದ್ರೆ ಸಾಕು ವಿಶೇಷ ಅನುಗ್ರಹ ನಿಮಗೆ ಸಿಗುತ್ತದೆ. ಯಾವುದಕ್ಕಪ್ಪ ಅಂದ್ರೆ ಮಾಟ ಮಂತ್ರ ವಿರುದ್ಧ ಹೋರಾಡಲಿಕ್ಕೆ. ಇನ್ನು ಬಹಳಷ್ಟು ಮಾಟ ಮಂತ್ರ ಆಗ್ಬಿಟ್ಟಿದಪ್ಪ ಅಂದ್ರೆ ಗುರುಗಳು ಅಲ್ಲೇ ಉಳಿದುಕೊಳ್ಳಿಕ್ಕೂ ಕೂಡ ಕೆಲವು ದಿನ, ಒಂದು 5 ದಿನನೋ 3 ದಿನನೋ 11 ದಿನನೋ ಹೇಳ್ತಾರೆ. ಹಾಗ್ ಮಾಡಿದ್ರೆ ತುಂಬಾ ಒಳ್ಳೆಯದು. ನನಗೆ ತಿಳಿಸಿದಂತೆ ಬಲ್ಲ ಮೂಲಗಳಿಂದ ಏನು ಕೆಲವು ಕ್ಲೈಂಟ್ಸ್ ತಿಳಿಸಿದ್ದಾರೆ, ಅವ್ರು ಏನು ಹೇಳಿದಾರಪ್ಪ ಅಂದ್ರೆ, ಅಲ್ಲಿ ಏನು ಅಭಿಷೇಕ ಮಾಡಿದ ತೀರ್ಥ ಇರುತ್ತೆ, ಆ ತೀರ್ಥದಿಂದ ಒಂದು ವಿಶೇಷ ಸ್ನಾನವನ್ನು ಮಾಡಿಸಿ ಆ ಮಾಟ ಮಂತ್ರ ನಿವಾರಣೆಗೆ ಒಂದು ಪ್ರಯತ್ನ ಪಡ್ತಾರೆ, ಒಂದು ಆಶೀರ್ವಾದ ಸಿಗ್ತದೆ ನಿಮಗೆ. ಅಲ್ಲಿ ಉಳ್ಕೊಂಡ್ರೆ ಸಾಕು, ಆ ಒಂದು ಶಿವಾಲಯದಲ್ಲಿ, ಆ ಮಠದಲ್ಲಿ ಆ ಮಾಟ ಮಂತ್ರ ತಗ್ಗುತ್ತಲೇ ಸಾಗಿಬಿಡುತ್ತೆ. ಅಷ್ಟೇ ಅಲ್ಲ, ಆ ಗುರುಗಳ ಆಶೀರ್ವಾದ ಕೂಡ, ಗುರುಗಳು ಆ ಮಾಟ ಮಂತ್ರ ನಿವಾರಣೆಗೆ ಏನು ಹೇಳ್ತಾರೆ ಅದನ್ನು ಫಾಲೋ ಮಾಡಿ ನೀವು, ಇದರಿಂದ ನಿಮ್ಮ ಮಾಟ ಮಂತ್ರ ತಗ್ಗುತ್ತದೆ. ನೋಡಿ, ನನಗೆ ಇವೆಲ್ಲ ಏನು ತಿಳಿಸ್ತಾ ಇದ್ದೇನೆ, ನಾನೇ ಮಾಡ್ಬೇಕಂತಿಲ್ಲ ಅಥವಾ ನನ್ನ ಹತ್ರನೇ ಬರ್ಬೇಕು ಅಂತ ಇಲ್ಲ. ನೀವು ಮಾಟ ಮಂತ್ರ ನಿವಾರಣೆಗೆ ಇಲ್ಲ ಗುರುಗಳೇ ನೀವ ಮಾಡ್ಬಿಡಿ, ನಾವು ನಿಮ್ಮನ್ನೇ ಫಾಲೋ ಮಾಡ್ತೀವಿ ಅಂದ್ರೆ ಎಸ್, ನಮಗೂ ಕೂಡ ಕರೆ ಮಾಡಬಹುದು. ನೋಡಿ ವೀಕ್ಷಕರೇ, ನಾವು ಒಂದಿಷ್ಟು ವಿಷಯಗಳನ್ನು ತಿಳಿಸ್ತೇನೆ. ಮಾಟ ಮಂತ್ರ ಭಾನಾಮತಿ ಏನಿದೆ ಸಾಕಷ್ಟು, ಏನ್ ದುಷ್ಟಶಕ್ತಿ ಪ್ರಯೋಗ, ಚೌಡಿ ಪ್ರಯೋಗ, ಯಕ್ಷಿಣಿ ಪ್ರಯೋಗ, ವಶೀಕರಣ, ಇವೆಲ್ಲದರಲ್ಲಿ ವಿರುದ್ಧ ಹೋರಾಡಬೇಕಂದ್ರೆ ನೋಡಿ, ಆ ಒಂದು ಕ್ಷೇತ್ರಕ್ಕೆ ಹೋಗ್ತೀರಾ ಅಥವಾ ಒಬ್ಬ ಶಾಸ್ತ್ರಿ ಅಥವಾ ಒಬ್ಬ ಮಾಂತ್ರಿಕನ ಹತ್ರ ಹೋಗಿ ತೆಗಿಸ್ತೀರಾ. ತೆಗಿಸಿದ್ರಪ್ಪ ತೆಗಿಸ್ಬಿಟ್ರಿ ಅಂತ ರಿಲ್ಯಾಕ್ಸ್ ಆಗುವ ಹಾಗೋ ಇಲ್ಲ, ನಿರಂತರವಾಗಿ ಫಾಲೋ ಮಾಡ್ಬೇಕಾಗ್ತದೆ. ನಾವು ಹೇಳಿಕೊಟ್ಟ ವಿಷಯಗಳನ್ನ ವರ್ಷಗಟ್ಲೆ ಫಾಲೋ ಮಾಡ್ಬೇಕಾಗ್ತದೆ. ನಿಮಗೆ ಬೇಜಾರಾಗ್ತದೆ, ವರ್ಷಗಟ್ಲೆ ಧ್ಯಾನ ಮಾಡೋದಾ, ವರ್ಷಗಟ್ಲೆ ಆಗ್ಲಲ್ಲ ಮಠಕ್ಕೆ ಹೋಗಿ ಬರೋದಾ? ಹೌದು, ಇಲ್ಲವಾದಲ್ಲಿ ನಿಮ್ಮ ಶತ್ರುಗಳು ನಿಮ್ಮನ್ನು ನಾಶ ಮಾಡಿಬಿಡ್ತಾರೆ. ನನ್ನ ಹತ್ರನೇ ನೀವು ಕೇಳಿದರೆ, ನೀವೇ ತೆಗೀರಿ ಗುರುಗಳೇ ಅಂದ್ರೆ ಓಕೆ, ನಾನು ವ್ಯವಸ್ಥೆ ಮಾಡ್ತೀನಿ. ಆದ್ರೆ ನಾವು ತೆಗೆದಂಗೆಲ್ಲ ಏನ್ ಮಾಡ್ತಾರೆ, ನಿಮ್ಮ ಶತ್ರುಗಳು ಪದೇ ಪದೇ ಮಾಡಿಸ್ತಾ ಇರ್ತಾರೆ. ನಾವಿಲ್ಲಿ ತೆಗೆದುಕೊಳ್ಳೆ ಅವ್ರಿಗೆ ಗೊತ್ತಾಗ್ತದೆ, ಅವ್ರು ಮತ್ತೆ ಮಾಡಿಸ್ತಾರೆ. ಆಗ ಏನ್ ಮಾಡ್ತೀರಾ? ಅದಕ್ಕಾಗಿ ನಿರಂತರವಾದ ಒಂದು ಧ್ಯಾನ ಮುಖೇನ ಒಂದು ಶಕ್ತಿಯನ್ನ ನೀವು ನಿಮ್ಮೊಳಗೆ ಕ್ರಿಯೇಟ್ ಮಾಡ್ಕೋಬೇಕು. ಆ ಶಕ್ತಿ ಮುಖೇನ ಈ ಮಾಟ ಮಂತ್ರಗಳು ಏನಪ್ಪಾ, ಆ ಧ್ಯಾನಗಳಿಂದ ಈ ಮಾಟ ಮಂತ್ರಗಳಿಗೆ ಹೆದರಿಕೆ ಆಗ್ತಾ ಇರುತ್ತೆ. ಅವು ನಿಲ್ಲಕ್ ನಿಮ್ಮ ಹತ್ರ ನಿಲ್ಲಕ್ ಆಗ್ತಾ ಇರಲ್ಲ, ನಿಮ್ಮ ಮನೆಯಲ್ಲಿ ಇರಕ್ ಆಗ್ತಾ ಇರಲ್ಲ. ನೋಡಿ, ಯೋಚನೆ ಮಾಡಿ. ಧ್ಯಾನ ಒಬ್ರು ಈಗ ಸಾಕಷ್ಟು ಫ್ಯಾಮಿಲಿ ಫೋನ್ ಮಾಡಿದ್ದಾರೆ, ಅವ್ರ ಫ್ಯಾಮಿಲಿಯಲ್ಲಿ ಕೆಲವರು ಪಾಲಿಸ್ತಾ ಇರೋಲ್ಲ. ಈಗ ಮಠಕ್ಕೆ ಹೋಗಂದ್ರೆ ಹೋಗಲ್ಲ, ಅಥವಾ ಯಾವ್ದೋ ಒಂದು ದೇವಸ್ಥಾನಕ್ಕೆ ಹೋಗಂದ್ರು ಕೆಲವರು ಹೋಗಲ್ಲ. ಆದ್ರೆ ಕೆಲವರು ಯಾರು ಹೋಗಕ್ ರೆಡಿ ಇರ್ತಾರೆ. ಯಾರು ನಿಮ್ಮ ಪರಿವಾರದಲ್ಲಿ ರೆಡಿ ಇದ್ದೀರಾ ನೋಡಿ, ಧ್ಯಾನ ಮಾಡ್ಲಿಕ್ಕೆ ಮತ್ತು ನಾ ಹೇಳಿದ ದೇವಾಲಯಗಳಿಗೆ ಹೋಗ್ಲಿಕ್ಕೆ ಯಾರು ರೆಡಿ ಇದ್ದೀರಾ? ನೀವು ಒಬ್ಬರಾದ್ರೂ ಹೋರಾಡಿ, ನೀವು ಗೆಲ್ತೀರಾ, ಇಡೀ ನಿಮ್ಮ ಮನೆತನ ಕುಟುಂಬ ಗೆಲ್ತದೆ. ಉದಾಹರಣೆ ನೋಡಿ, ಈ ಮಾಟ ಮಂತ್ರ ಆಗ್ಬೇಕು ಅಂದ್ರೆ ನಿಮಗೆ ಏನಾದ್ರೂ ಮೊದಲು ದೋಷ ಇರ್ತದೆ, ಮೂಲ ಕರ್ಮ ಇರ್ತದೆ. ಈಗ ನಾಗದೋಷ ಇತ್ತು ಅಂತ ತಿಳ್ಕೊಳ್ಳಿ, ನಾಗದೋಷ ಹೋಗ್ ಬಂದ್ರಿ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ ಬಂದ್ರಿ, ಸರಿ ಹೋಗ್ಬಿಡ್ತು ಅಂತ ಅನ್ಕೊಂತೀರಿ. ಇಲ್ಲ ಇಲ್ಲ, ಸರಿ ಹೋಗುತ್ತೆ. ಮತ್ತೆ ಅದನ್ನ ರೀಚಾರ್ಜ್ ಆಗಿ ಇಟ್ಕೊಂಡಿರ್ಬೇಕು ನೀವು. ಅದ್ರ ಶಕ್ತಿಯನ್ನ ಕಡಿಮೆ ಆಗ್ಲಿಕ್ಕೆ ಬಿಡಬಾರ್ದು, ದೇವರ ಆಶೀರ್ವಾದವನ್ನ. ಅದಕ್ಕೆ ನಿರಂತರ ಧ್ಯಾನ ಮಾಡ್ತಾ ಇರ್ಬೇಕು. ನೋಡಿ, ಒಂದು ದಿನಕ್ಕೆ ಕೊನೆಗೆ ಒಂದು 15 ನಿಮಿಷ ಆದ್ರೂ ನಿಮ್ಮ ಸಲುವಾಗಿ, ನಿಮ್ಮ ಕುಟುಂಬದ ಸಲುವಾಗಿ, ಇಡೀ ನಿಮ್ಮ ಮನೆತನದ ಸಲುವಾಗಿ ಧ್ಯಾನ ಮಾಡ್ಲಿಕ್ಕೆ ರೆಡಿಯಾಗಿ. ಹಾಗಿದ್ರೆ ನನಗೆ ಫೋನ್ ಮಾಡಿ, ಇಲ್ಲದ್ರೆ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ನಮ್ದು ವೇಸ್ಟ್ ಆಗ್ಬಿಡುತ್ತೆ ಸುಮ್ಮನೆ. ಇಲ್ಲಪ್ಪ ಇವರು ಸರಿ ಹೇಳ್ತಾ ಇಲ್ಲ, ಇವ್ರಿಗೆ ಶಕ್ತಿ ಇಲ್ಲ ಅನ್ನೋದು ಅನ್ಸ್ಬಿಡುತ್ತೆ ನಿಮಗೆ. ಹಾಗೆ ನಾವು ಹೇಳಿದ ಆಚರಣೆಗಳನ್ನು ಕೂಡ ದಿನವೂ ಮಾಡ್ಬೇಕಾಗ್ತದೆ. ಅಟ್ಲೀಸ್ಟ್ ಹುಣ್ಣಿಮೆ, ಅಮಾವಾಸ್ಯೆ, ಭಾನುವಾರ, ಗುರುವಾರ ನೋಡಿ, ಇವೆಲ್ಲ ಹುಣ್ಣಿಮೆ, ಅಮಾವಾಸ್ಯೆ, ಭಾನುವಾರ, ಗುರುವಾರಗಳಲ್ಲಿ ಮಾಟ ಮಂತ್ರ ಮಾಡ್ಲಿಕ್ಕೆ ವಿಶೇಷ ದಿನಗಳಿವು. ಹಾಗೆ ಅದನ್ನ ತೆಗಿಲಿಕ್ಕೂ ಕೂಡ ಅವೇ ವಿಶೇಷ ದಿನಗಳು. ಅದರಲ್ಲೂ ಕೂಡ ಸೂರ್ಯಗ್ರಹಣ, ಚಂದ್ರಗ್ರಹಣ ಬಂದ್ರೆ ವಿಶೇಷವಾಗಿ ಮಾಟ ಮಂತ್ರ ವಿರುದ್ಧ ಹೋರಾಡ್ಲಿಕ್ಕೆ ಧ್ಯಾನ ಮಾಡಿದ್ರೆ, ನಾವೇನ್ ಮಂತ್ರ ಕೊಟ್ಟಿರ್ತೀವಿ ಅದನ್ನ ಧ್ಯಾನ ಮಾಡಿದ್ರೆ ವಿಶೇಷ ಶಕ್ತಿ ಬರ್ತದೆ.
ನೀವು ನಿರಂತರ ಧ್ಯಾನ ಮಾಡಿ ಹಾಗೂ ನಾನು ಹೇಳಿರುವ ದೇವಾಲಯಗಳಿಗೆ ಪದೇ ಪದೇ ಭೇಟಿ ಕೊಡಿ. ಮತ್ತು ಆಚರಣೆಗಳು, ಮನೆಯಲ್ಲಿ ಏನು ಆಚರಣೆ ಹೇಳಿರ್ತೇನೆ ಅದನ್ನು ದಿನವೂ ಮಾಡಿದರೆ ಗೆಲುವು ಖಂಡಿತ, ಶತಸಿದ್ಧ. ನಿಮ್ಮ ಶತ್ರುಗಳಿಗೂ ಕೂಡ ಸೋಲು ಖಂಡಿತ. ಬಿಟ್ಬಿಡಿ, ಶತ್ರುಗಳು ಏನಾದ್ರೂ ಆಗ್ಲಿ, ನೀವು ಗೆಲ್ಲಬೇಕು. ನಿಮ್ಮ ಮನೆಯಲ್ಲಿ ನೆಮ್ಮದಿ ಸ್ಥಾಪನೆ ಮಾಡಬೇಕು. ಸ್ಥಾಪನೆ ಆಗ್ಬೇಕಂದ್ರೆ ನೋಡಿ, ನನ್ನನ್ನು ಯಾರು 1 ವರ್ಷ 1.5 ವರ್ಷ ಫಾಲೋ ಮಾಡಿದ್ರೋ ಅವರ ಮನೆಗಳಲ್ಲಿ ಸಂಪೂರ್ಣ ನೆಮ್ಮದಿ ಸ್ಥಾಪನೆಯಾಗಿದೆ. ಅಷ್ಟೇ ಅಲ್ಲ, ಈಗ 10 ವರ್ಷದಿಂದಲೂ ಕೂಡ ನಿರಂತರವಾಗಿ ಅವ್ರು ನನ್ನ ಫಾಲೋ ಮಾಡ್ತಾ ಇದ್ದಾರೆ. ಮೊದಮೊದಲು ದಿನಾ ಫೋನ್ ಮಾಡ್ತಾ ಇದ್ರು, ಗುರುಗಳೇ ಹಿಂಗಾಗ್ಬಿಟ್ಟಿದೆ, ಗುರುಗಳೇ ನಮ್ಮ ಮನೇಲಿ ಹಿಂಗೆ. ಆದ್ರೆ ಈಗ ಯಾವಾಗೋ ಒಮ್ಮೆ 6 ತಿಂಗಳಿಗೊಮ್ಮೆ ಫೋನ್ ಮಾಡಿ ಗುರುಗಳೇ ನಾವು ಚೆನ್ನಾಗಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಇವತ್ತಿಗೂ ಕೂಡ ನೋಡಿ, 10 ವರ್ಷದಿಂದಲೂ ಕೂಡ ನಾ ಹೇಳಿದ ಧ್ಯಾನಗಳನ್ನು ಮಾಡ್ತಲೇ ಇರ್ತಾರೆ. ಉದಾಹರಣೆ, ನಾಗದೋಷ ಇತ್ತು ಅಂದ್ರೆ ನೋಡಿ, ನಾಗಮಂತ್ರವನ್ನ ದಿನವೂ ಧ್ಯಾನ ಮಾಡಬೇಕು, ಜೀವನ ಪೂರ್ತಿ ಧ್ಯಾನ ಮಾಡಬೇಕು. ಹೌದು, ಜೀವನಮಾನ ಪೂರ್ತಿ ಧ್ಯಾನ ಮಾಡಿದ್ರೆ ಆ ನಾಗದೋಷ ನಿಮ್ಮನ್ನು ಏನು ಮಾಡಲ್ಲ. ನೀವು ಧ್ಯಾನ ಈ ಒಂದ್ 3 ತಿಂಗಳು ಮಾಡಿದ್ರಿ, 6 ತಿಂಗಳು ಮಾಡಿದ್ರಿ, ಧ್ಯಾನ ಬಿಟ್ಟು ಬಿಟ್ರಿ ಅಂದ್ರೆ ಮತ್ತೆ ಒಂದ್ ಸ್ವಲ್ಪ ದಿನಗಳ ನಂತರ, ಕೆಲವು ತಿಂಗಳ ನಂತರ ಅಥವಾ ಕೆಲವು ವರ್ಷಗಳ ನಂತರ ಮತ್ತೆ ನಾಗದೋಷ ನಿಮ್ಮನ್ನ ಕಾಡ್ತದೆ. ನೋಡಿ, ಈ ನಾಗದೋಷವನ್ನ ಹಾಗೆ ಉಳಿಸ್ಕೊಂಡ್ಬಿಟ್ರೆ ಮುಂದಿನ ಪೀಳಿಗೆಗೂ ಕೂಡ ಪಾಸ್ ಆಗ್ತಾ ಇರುತ್ತೆ. ನೀವು ಜ್ಞಾನಿಗಳಾದ್ರೆ ಸ್ವಲ್ಪ ಒಂದು ಸಂಕಲ್ಪ ಮಾಡ್ಕೊಳ್ಳಿ, ನೀವು ಈ ನಮ್ಮ ಪೀಳಿಗೆಯನ್ನ, ನಮ್ಮ ಮನೆತನವನ್ನ, ನಮ್ಮ ಕುಟುಂಬವನ್ನ, ನಮ್ಮ ಮಕ್ಕಳನ್ನ ಈ ಒಂದು ದೋಷಗಳಿಂದ, ಯಾವುದಾದ್ರೂ ದೋಷ ಇರ್ಬೋದು, ನಾಗದೋಷ, ಶನಿ ದೋಷ, ಮಂಗಳ ದೋಷ, ಯಾವುದೇ ದೋಷದಿಂದ ಇದ್ರು, ಪಿತೃದೋಷ, ಸ್ತ್ರೀ ಶಾಪ ವಿಮೋಚನೆ ಮಾಡ್ಬೇಕು ಈ ದೋಷಗಳಿಂದ ಅಂತ ತಿಳ್ಕೊಂಡು ಧ್ಯಾನ ಮಾಡೋದು. ಆದ್ರೆ ಧ್ಯಾನ ಹೇಳ್ಕೊಡ್ತೇನೆ, ಅಥವಾ ಮಂದಿರಗಳಿಗೆ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಬೇಕಂದ್ರೆ ಪೂಜೆ ಹೇಳ್ಕೊಡ್ತೇನೆ. ಇವನ್ನೆಲ್ಲ ಮಾಡಿ ನಿಮ್ಮ ದೋಷಗಳಿಂದ ಮುಕ್ತರಾಗಿ ಆಗ ನಿಮಗೆ ಈ ಮಾಟ ಮಂತ್ರ ವಿರುದ್ಧ ಏನ್ ಬ್ಲಾಕ್ ಮ್ಯಾಜಿಕ್ ಅಂತ ಆಗಿರುತ್ತೆ ಅದ್ರ ವಿರುದ್ಧ ಹೋರಾಡ್ಲಿಕ್ಕೆ ಅಥವಾ ಅದನ್ನು ತೆಗೆದು ಹಾಕ್ಲಿಕ್ಕೆ ದಾರಿ ನಿಮಗೆ ತಂತಾನೆ ಓಪನ್ ಆಗ್ತದೆ. ನೀವು ಮೂಲ ದೋಷನ ಹಂಗೆ ಇಟ್ಕೊಂಡ್ಬಿಟ್ಟು ಬರೀ ಮಾಟ ಮಂತ್ರ ನಿವಾರಣೆ ಮಾಡ್ಸಕ್ ಹೋಗ್ತೀರಾ, ಆಗ ಅದು ಸಾಧ್ಯವಾಗಲ್ಲ. ನಿಮಗೆ ಯಾರಿಗಾದ್ರೂ ಸಲಹೆ ಬೇಕು ಅಂದ್ರೆ ನಮಗೆ ಕರೆ ಮಾಡಬಹುದು. ಶುಭವಾಗಲಿ.